ಇದು ತೋಟ ಎಷ್ಟಿದೆ ಸರ್ ನಿಮ್ಮದು ಟೋಟಲ್? ಇದು
ಟೋಟಲ್ ಇದು 1.5 ಎಕರೆ ಬರುತ್ತೆ ತೋಟ.
1.5 ಎಕರೆ ತೋಟ ಬಾಳೆ.
1.5 ಎಕರೆ ತೋಟ ಬರುತ್ತೆ. ಅರ್ಧ ಅರ್ಧ ಇದನ್ನ ನಿಮ್ಮ ಕಂಪ್ನಿದ ಕಂಟಿನ್ಯೂಷನ್ ಅಷ್ಟು ಮಾಡಿದ್ವಿ, ಅಷ್ಟು ಹಂಗೆ ಬಿಟ್ಟಿದ್ವಿ. ಅರ್ಧ ಬೇರೆ ಸಪ್ರೇಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಲೆಕ್ಕ ಹಾಕಿದರೆ ಇದ್ರಾಗ ಇದಕ್ಕೆ ಅದಕ್ಕೆ ಇದು ಭಾಳ ಡಿಫ್ರೆನ್ಸ್ ಕಾಣ್ತಿದೆ.
ಹ್ಞೂ ಏನು ಡಿಫ್ರೆನ್ಸ್ ಕಾಣ್ತಾ ಇದೆ ನಿಮಗೆ?
ಡಿಫ್ರೆನ್ಸ್ ಕಾಣ್ತಿದೆ. ಈ ಮಾಡಿದ್ದರೊಳಗೆ 70% ಗೊನೆ ಹೊಡೆದೈತೆ, ಅದ್ರಾಗಿನ್ನು 20% ಗೊನೆ ಹೊಡೆದಿಲ್ಲ.
ಹ್ಞೂ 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 ಗೊನಿ ಬಂದಿದೆ. ಎಲ್ಲ ಒಂದೇ ದಿನ ನಾಟಿ ಮಾಡಿದ್ದೀರಾ?
ಒಂದೇ ದಿವಸ ಒಂದೇ ಕೆಲಸ ಎಲ್ಲ ಸೇಮ್ ಜೊತೆಗೆ ಮಾಡಿರೋದೆಲ್ಲ ಜೊತೆ ಒಂದೇ ದಿವಸನೇ,
ಸಸಿನೂ ಕೂಡ ಒಂದೇನಾ?
ಒಂದೇ
ಒಂದೇ ಸಸಿನೂ ಕೂಡ.
ಒಂದೇ ಸಸಿನೇ
ಸಸಿನ ಒಂದೇ ದಿವಸನೇ ನಾಟಿ ಮಾಡಿರೋದು.
ಹಾಂ ಹಾಂ ಹಾಂ
ಸೇಮ್ ಎಲ್ಲ.
ಇದು ಅವ್ರ ತಮ್ಮ ವರ್ಕ್ ಮಾಡಿದಾನೆ.
ಹಾಂ,
ಹ್ಞೂ ಹ್ಞೂ ನೀವು ತಮ್ಮರು ಮಾಡಿದ್ದು ನೀವು ಬಿಟ್ಟಿದ್ರಿ.
ತಮ್ಮರು ಮಾಡಿರೋದು, ನಾವು ಬಿಟ್ಟಿರೋದು.
ಈಗ ನಿಮ್ಮ ತಮ್ಮರು ಈಗ
ತಮ್ಮರದು ಈಗ ಅಲ್ಲ ಒಂದು 60% ಗೊನೆ ಹೊಡೆದ್ಬಿಟ್ಟಿದೆ, ನಮ್ದು ಇನ್ನು 20% ಗೊನೆ ಆಗಿಲ್ಲ.
ಹ್ಞೂ ಅದೇ ಈಗ ಅವ್ರ ತಮ್ಮರು ಇರುವ ಒಂದು ತೋಟದನ್ನ ಈಗ ಅವ್ರ ಅಣ್ಣರು ತಮ್ಮರೇನೋ ಆರೋಗ್ಯಕ ಸ್ಥಿತಿಯಿಂದ ಅವರು ಹಾಸ್ಪಿಟಲ್ ಇರೋದ್ರಿಂದ ಅವ್ರ ಅಣ್ಣರೇ ಈಗ ಮಾಹಿತಿ ಕೊಡ್ತಾ ಇದ್ದಾರೆ ಈ ತೋಟದ್ದು.
ಹಾಂ,
ಅಂದರೆ ಇವ್ರು ಯೂಸ್ ಮಾಡಿಲ್ಲ ಅಂದ್ರೆ ಈ ನಮ್ಮ ಕಂಪ್ನಿ ಬಗ್ಗೆ ಈಗ ಪಕ್ಕದಲ್ಲೇ ನೋಡಿರೋದ್ರಿಂದ ಈಗ ನೀವು ಹೇಳ್ತಾ ಇದ್ದೀರಿ.
ಹೌದೌದು
ಈಗ
ಹೌದು, ಗೊತ್ತಾಗುತ್ತೆ ಸರ್. ಆ ಕಡೆ ಈ ಕಡೆ ನೋಡಿದ್ರೆ ಭಾಳ ಡಿಫ್ರೆನ್ಸ್ ಇದೆ.
ಈಗ ನಿಮಗೆ ಏನು ಅನಿಸಿದೆ ಈಗ ನಮಗೆ ಮಾಡ್ಬೇಕಾ?
ನಮಗೆ ಮಾಡ್ಬೇಕು ಅಂತ ನಾನು ಅದನ್ನ ಹೇಳಿದ್ವಿ, ಮಾಡ್ಬೇಕು ಸರ್, ನೆಕ್ಸ್ಟ್ ಅದನ್ನೇ ಮಾಡ್ಬೇಕಂತಾನೆ.
ಹಾಂ, ಮಾಡಬೇಕು ಅಂತ ನಿಮ್ಗೆ ಇದೆ. ಅಷ್ಟು ನಿಮಗೆ ಇದು ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈಗ ತಂತ್ರಜ್ಞಾನದ ಬಗ್ಗೆ?
ನೋಡಿದರೆ ಅದು ಮಾಡೋಕೆ ಮೇಲೆ ಅಡಿಕೆನೂ ಚೇಂಜ್ ಆಗಿದೆ ಸರ್. ಒಳಗೆ ಬಾಳೆ ಅಷ್ಟೇ ಅಲ್ಲ, ಅಡಿಕೆ ಗಿಡನೇ ಚೇಂಜ್ ಇದೆ, ಅಡಿಕೆ ಗಿಡನೇ ಚೇಂಜ್ ಇದೆ ತೋಟಕ್ಕೆ.
ಹ್ಞೂ ಅಡಿಕೆ ಗಿಡ ಚೇಂಜ್ ಇದೆ ನಿಮ್ಮ ತೋಟಕ್ಕೂ ಅವ್ರ ತೋಟಕ್ಕೂ. ಹ್ಞೂ ಹ್ಞೂ ಹ್ಞೂ
ಮತ್ತು ನಮ್ಮ ತಂತ್ರಜ್ಞಾನದ ಬೇರೆ ಏನು ವಿಚಾರ ನೋಡ್ರಿ ನೀವು?
ನಾವು ಮೆಕ್ಕೆಜೋಳದ ನೋಡಿದ್ವಿ, ಸ್ಟಾರ್ಟರ್ ಅಂತಂದು ಯಾವುದೋ ಬೀಜೋಪಚಾರ ಕೊಟ್ಟಿದ್ರಿ, ಆಮೇಲೆ ಬಾಸ್ ಗೊಬ್ಬರದ ಮಿಕ್ಸ್ ಮಾಡಿ ಹಾಕಿದ್ವಿ.
ಮೆಕ್ಕೆಜೋಳ. ಹ್ಞೂ
ಡಿಫ್ರೆನ್ಸ್ ಚೇಂಜ್ ಇದೆ,
ಹ್ಞೂ.
ಅಲ್ಲಿ ಮಾಡಲಿದ್ದು ಮಾಡಿದ್ದು ಎರಡು ಡಿಫ್ರೆನ್ಸ್ ಚೇಂಜ್ ಇದೆ ಸರ್.
ಡಿಫ್ರೆನ್ಸ್ ಚೇಂಜ್ ಇದೆ, ಚೇಂಜ್ ಇದೆ.
ಬನ್ನಿ.
ಅಡಿಕೆ ಸಸಿ ನಮ್ಮ ತಮ್ಮರು ನಾವು ಜೊತೆ ಮಾಡಿದ್ವಿ ಸರ್, ಒಂದೇ ಗೋಟು ಒಂದೇ ಇದು.
ಹ್ಞೂ
ಅವರು ಎರಡು ಟೈಮು ಬಾಸ ಸ್ಪ್ರೇ ಮಾಡಿದ್ರು. ಅಡಿಕೆ ಸಸಿ ಬಾಸ್ ಸ್ಪ್ರೇ ಮಾಡಿದಾಗ ನಂದು ಸ್ಪ್ರೇ ಮಾಡಲಿದ್ದು 2 ಅಡಿ ಇದೆ ಗಿಡ, ಅಡಿಕೆ ಸಸಿ ಗಿಡ 2 ಅಡಿ ಇದೆ, ಅವ್ರದ್ದು 3.5 ಅಡಿ ಮೇಲೆ ಬರ್ತದೆ ಗಿಡ ಹೈಟ್.
ಅಡಿಕೆ ಸಸಿ. ಹಾಂ
ಬಡ್ಡಿ ದಪ್ಪನೂ ಇದೆ, ನಮ್ಮದು ಬುಡನೂ ದಪ್ಪ ಇಲ್ಲ, ಅದು ಹಂಗೆ ಇದೆ.
ಬುಡ. ಹ್ಞೂ ಹ್ಞೂ
ಮತ್ತು ಮೆಕ್ಕೆಜೋಳ ಅವ್ರನ್ನ over time next time first time ಬಂದಾಗ ಅವರು ಹೋದ ಬೆಳೆ ಇದು ಮಾಡಿದರು. ಯಾವ ನಿಮ್ದು ಬಾಸು ಯಾವ ಇನ್ನೊಂದು ಯಾವ್ದು ಕೊಟ್ಟಿದ್ರು ಸರ್, ಅದನ್ನು ಸ್ಟಾರ್ಟ್ರು ಎರಡನ್ನು ಇದು ಮಾಡಿದ್ರು.
ಬಾಸ್ ಸ್ಟಾರ್ಟ್ರ್
ಅದು ಇಳುವರಿ 30 ಕ್ವಿಂಟಲ್ ಮೇಲೆ ಬಂತು.
ಒಂದೇ.